ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಭೂಮಿ ಪೂಜೆ. ಪಾಂಡವಪುರ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಆರು ಕೋಟಿ ನಲವತ್ತೈದು ಲಕ್ಷ ರೂ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಸಿಸಿ ರಸ್ತೆ ಹಾಗೂ ಸಿಸಿ ಡ್ರೈನೇಜ್ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ಮಾಡಿ ಮಾತನಾಡಿದ ಅವರು, ಚಲುವರಾಸನಕೊಪ್ಪಲು ಗ್ರಾಮದಲ್ಲಿ ಹತ್ತು ಲಕ್ಷ, ಚಿಕ್ಕಾರಹಳ್ಳಿ ಗ್ರಾಮದಲ್ಲಿ ಮೂವತ್ತೈದು ಲಕ್ಷ, ಹೊಸಕನ್ನಂಬಾಡಿ ಗ್ರಾಮದಲ್ಲಿ ಐದು ಕೋಟಿ, ಅಶೋಕ್ ನಗರದಲ್ಲಿ ಮೂವತ್ತು ಲಕ್ಷ, ಮೊಳ್ಳೇನಹಳ್ಳಿ ಗ್ರಾಮದಲ್ಲಿ ಮೂವತ್ತು ಲಕ್ಷ ಹಾಗೂ ಹಿಳ್ಳೇನಹಳ್ಳಿ ಗ್ರಾಮದಲ್ಲಿ ಮೂವತ್ತೈದು ಲಕ್ಷ ರೂ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ ಹಾಗೂ ಡ್ರೈನೇಜ್ ಅಭಿವೃದ್ಧಿ ಮಾಡಲು ಇಂದು ಭೂಮಿ ಪೂಜೆಯನ್ನು ಮಾಡಲಾಯಿತು ಎಂದು ತಿಳಿಸಿದರು.
ಎಲ್ಲರೂ ಎಲ್ಲರೂ ಅರ್ಜಿ ಸಮಿತಿಗೆ ಅರ್ಜಿನ ಕೊಟ್ಟಿದ್ರು. ಆ, ಇಂಥ ಈ ರಸ್ತೆದು ಪ್ಲಸ್ ಸುಮಾರು ಕಂಪ್ಲೇಂಟ್ಸು ಹೊರಗಡೆ ಬೇರೆ ಬೇರೆ ಕಡೆಯಿಂದ ಬಂದಿರೋಂಥವ್ರೆಲ್ಲರೂ ನನಗೂ ಕಂಪ್ಲೇಂಟ್ ಹೇಳಿದರು. ಪ್ಲಸ್ ಸರ್ಕಾರದ ಮಟ್ಟದಲ್ಲೂ ಅವರು ಅರ್ಜಿಗಳನ್ನು ಸಲ್ಲಿಸಿದ್ರು. ಈ ಸಮಯದಲ್ಲಿ ನಾನು ಯಾರಿಗೆ ಮೊದಲು ಧನ್ಯವಾದಗಳು ಹೇಳ್ಬೇಕಂದ್ರೆ, ಡೆಪ್ಯೂಟಿ ಸ್ಪೀಕರ್ ಅವರು ಇದ್ದಾರಲ್ಲ, ಅವರು ಇದಕ್ಕೆ ಅವರೇ ಸ್ವತಃ ಬಂದು ಇಲ್ಲಿ ಮಾಡಲೇಬೇಕು ಅಂತ ಇಟ್ಕೊಂಡು ಅವರು ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಸಪ್ರೇಟ್ ಆಗಿ ಒಂದು ಫಂಡನ್ನು ಹಾಕಿಸಿ ಒಂದು ಐದು ಕೋಟಿ ವೆಚ್ಚದಲ್ಲಿ ಈ ಕಾಮಗಾರಿಯನ್ನ ಚಾಲನೆ ಕೊಟ್ಟಿದ್ದಾರೆ. ಚಾಲನೆ ಕೊಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಅವರು ಏನು ಅರ್ಜಿ ಸಮಿತಿ, ಇವಾಗ ನಾನು ಅರ್ಜಿ ಸಮಿತಿ ಇದ್ದೀನಿ. ನಾನು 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 ಅರ್ಜಿ ಸಮಿತಿಗೆ ಬಂದು ಒಂದು ಎರಡು ತಿಂಗಳಾಯಿತು. ಅದು ನಾನು ಬರೋಕ್ಕೆ ಇನ್ನೇನು ಒಂದು ಒಂದು ಮೀಟಿಂಗ್ ಇತ್ತು, ಅಷ್ಟರಲ್ಲಿ ಆಗಲೇ ಅವರು ಪಾಸ್ ಮಾಡಿದ್ರು. ಪಾಸ್ ಮಾಡಿ ಆಮೇಲೆ ಇದನ್ನ ಸಪ್ರೇಟ್ ಆಗಿ ಒಂದು ಫಂಡನ್ನು ಹಾಕಿಸಿ ಪಿ ಡಬ್ಲ್ಯೂ ಡಿ ಮೂಲಕ ಈ ಒಂದು ರಸ್ತೆನ ಕಾಮಗಾರಿನ ಚಾಲನೆ ಕೊಟ್ಟಿದ್ದಾರೆ.